ಹಾಯ್ ಹೆಲೋ ಎಲ್ಲರಿಗೂ ನಿಮ್ಮ Hidden Glow YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಬಹಳ ಗರಿ ಗರಿಯಾಗಿ ಹಾಗೆ ಸಾಫ್ಟಾಗಿ ಮಾಡುವಂತಹ ರವೆ ದೋಸೆನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀವಿ. ಮೊದಲು ಪಾತ್ರೆಯಲ್ಲಿ ಇಡ್ಲಿ ಹಿಟ್ಟು ಅಥವಾ ದೋಸೆ ಹಿಟ್ಟು ಇದ್ದರೆ ಯಾವುದಾದ್ರೂ ಅರ್ಧ ಬಟ್ಟಲಿನಷ್ಟು ತಗೊಳ್ಳಿ. ಅದಾದಮೇಲೆ ಅರ್ಧ ಈರುಳ್ಳಿ, 2 ಮೆಣಸಿನಕಾಯಿ, ಹಾಗೆ ಒಂಚೂರು ಕೊತ್ತಂಬರಿ ಸೊಪ್ಪು. ಮೆಣಸಿನ್ಕಾಯಿನ ಹೆಚ್ಚಿನೂ ಹಾಕೋಬೋದು, ಇಲ್ಲ ಈ ಥರ ಜಜ್ಜಿನೂ ಹಾಕೋಬೋದು. ಈ ಥರ ಜಜ್ಜಿ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಸೊ ಈರುಳ್ಳಿನ ತುಂಬ ಸಣ್ಣದಾಗಿ ಹೆಚ್ಚಬೇಕು. ಎಷ್ಟು ಸಣ್ಣದಾಗಿ ಆಗುತ್ತೆ ಅಷ್ಟು ಸಣ್ಣದಾಗಿ ಈರುಳ್ಳಿನ ಹೆಚ್ಕೋಬೇಕು. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸಹ ತುಂಬ ಸಣ್ಣದಾಗಿ ನಾವು ಹೆಚ್ಕೊಳ್ತಾ ಇದ್ದೀವಿ. ಅದನ್ನು ಹೆಚ್ಕೊಂಡಾದ ನಂತರ 1 ಕಪ್ ಚಿರೋಟಿ ರವೆ, 1 ಕಪ್ ಗೋಧಿ ಹಿಟ್ಟು, ಹಾಗೆ 2 ಸ್ಪೂನ್ ಅಕ್ಕಿ ಹಿಟ್ಟನ್ನು ತಗೊಂಡು ಮೊದಲು ನಾವೇನು ತಗೊಂಡಿದ್ವಿ ಅಲ್ಲ ಅದಕ್ಕೆ ಜಜ್ಜಿರೋ ಮೆಣಸಿನಕಾಯಿ ಹಾಗೆ ರವೆನ ಹಿಟ್ಟುಗಳನ್ನು ಹಾಕಬೇಕು. ಮೊದಲು ನಾವಿಲ್ಲಿ ಚಿರೋಟಿ ರವೆನ ಹಾಕ್ತಾಯಿದ್ದೀವಿ, ಆಮೇಲೆ 1 ಕಪ್ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀವಿ, ಹಾಗೆ 2 ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀವಿ. ಸೊ ಅದಾದ ಮೇಲೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀವಿ. ಹೆಚ್ಚಿಟ್ಟಿರುವ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ನಾವು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಯಾವುದೇ ರೀತಿಯ ಗಂಟು ಲಮ್ಸ್ ಯಾವುದು ಇರಬಾರ್ದು, ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿರೋ ಕನ್ಸಿಸ್ಟೆನ್ಸಿ ಹೇಗಿರಬೇಕಂದ್ರೆ ತುಂಬ ನೀರಾಗಿಯೂ ಇರಬಾರ್ದು, ತುಂಬ ಗಟ್ಟಿಯಾಗಿಯೂ ಇರಬಾರ್ದು. ನಾರ್ಮಲ್ಲಾಗಿ ನಾವು ದೋಸೆಗೆ ಹೇಗೆ ಹಾಕ್ತೀವಿ ಅಲ್ಲ ಆ ರೀತಿಯಾಗಿ ಕನ್ಸಿಸ್ಟೆನ್ಸಿ ಹಾಕಬೇಕು. ಸೊ ಕನ್ಸಿಸ್ಟೆನ್ಸಿ ಅದು ನಾವು ಮಿಕ್ಸ್ ಮಾಡಿದ ಮೇಲೆ 1 ಅವರ್ ನಾವು ಹಾಗೆ ಇಡಬೇಕು. 1 ಅವರ್ ಆದಮೇಲೆ ಅದು ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಅದನ್ನು ಕಲಸಿಟ್ಟ ನಂತರ ನಾವು ಚಟ್ನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನಾವು ಕೊಬ್ಬರಿ ಶೇಂಗಾ ಚಟ್ನಿ ಮಾಡ್ತಾ ಇದ್ದೀವಿ. ಕೊಬ್ಬರಿ ಶೇಂಗಾ ಚಟ್ನಿ ಮಾಡೋಕ್ಕೆ ಫಸ್ಟು ಶೇಂಗಾ ಬೀಜ ಮತ್ತು ಒಣಗಿದ ಮೆಣಸಿನಕಾಯಿ ಏನಿದೆ ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀವಿ ಲೋ ಫ್ಲೇಮಲ್ಲಿ. ನಮಗೆ ಟೇಸ್ಟ್ ತುಂಬ ಚೆನ್ನಾಗಿ ಬೇಕು ಅಂತ ಹೇಳಿದಾಗ ನಾವು ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಳ್ಬೋದು. ಮನೇಲೆಲ್ಲ ಸಣ್ಣ ಮಕ್ಕಳು ಕರ್ಬೇವಿನ ಸೊಪ್ಪು ತಿನ್ನದೇ ಇದ್ದಾಗ ಈ ಥರನೂ ಕೂಡ ಹಾಕ್ಕೊಡ್ಬೋದು. ಈ ಥರ ನಾವು ಫ್ರೈ ಮಾಡ್ಕೊಂಡ್ಮೇಲೆ 1 ಸ್ಪೂನ್ ಜೀರಿಗೆ ಹಾಕ್ಕೊಳ್ತಾ ಇದ್ದೀವಿ. ಹಾಗೆ ಕೊಬ್ಬರಿನ ಲಾಸ್ಟಲ್ಲಿ ಸ್ವಲ್ಪ ಹೀಟ್ ಮಾಡ್ತಾ ಇದ್ದೀವಿ. ಇದನ್ನು ಯಾವುದೇ ರೀತಿಯ ಫ್ರೈ ಮಾಡ್ತಾ ಇಲ್ಲ ಜಾಸ್ತಿ. ಹೀಟ್ ಮಾಡಿದ ಮೇಲೆ ನಾವು ಜಾರಿಗೆ ಎಲ್ಲ ಹಾಕ್ಕೊಳ್ತಾ ಇದ್ದೀವಿ. ಜಾರಿಗೆ ಹಾಕ್ಕೊಂಡು ಇದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಹಾಕ್ಕೊಂಡು ಮಿಕ್ಸಿ ಮಾಡಿದ ನಂತರ 90% ಏನಿದೆ ಚಟ್ನಿ ಆಲ್ಮೋಸ್ಟ್ ರೆಡಿ ಆಗಿದೆ. ಇದಕ್ಕೆ ಜಸ್ಟ್ ಒಂದು ಒಗ್ಗರಣೆ ಕೊಡಬೇಕು. ಒಗ್ಗರಣೆಗೆ ನಾವು ಕರಿಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಹಾಗೆ 2 ಒಣಗಿದ ಮೆಣಸಿನಕಾಯಿನ ಹಾಕಿ ಒಗ್ಗರಣೆ ಮಾಡಿ ಅದನ್ನು ಚಟ್ನಿಗೆ ಹಾಕ್ಕೊಂಡ್ವಿ ಅಂತ ಹೇಳಿದ್ರೆ ನಮ್ಮ ಚಟ್ನಿ ರೆಡಿಯಾಗೋಗಿದೆ. ನೀವು ನೋಡ್ಬೋದು ಚಟ್ನಿ ಆಲ್ರೆಡಿ ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಆಲ್ರೆಡಿ ತಿಂದ್ಬಿಡೋಣ ಅನ್ನಿಸ್ತಾ ಇದೆ ನೋಡಿದ ತಕ್ಷಣವೇ.
ಈಗ ದೋಸೆ ಹಿಟ್ಟು ಕಲಸಿ 1 ಅವರ್ ಆಗಿದೆ ಅಲ್ವಾ, ಸೊ ದೋಸೆ ಮಾಡ್ಕೊಳ್ಳುವ. ಇದನ್ನು ದೋಸೆನ ನೀಟಾಗಿ ಸ್ವಲ್ಪ ದಪ್ಪನೂ ಹಾಕಬಾರ್ದು, ಹಾಗೆ ತುಂಬ ತೆಳ್ಳಗೂ ಕೂಡ ಹಾಕಬಾರ್ದು. ಹಾಗೆ ನಾವು ಸ್ವಲ್ಪ ಕೆಳಗೆ ಆಯಿಲನ್ನು ಹಚ್ಕೊಂಡು ದೋಸೆ ಹಾಕಿ ಅದನ್ನು ತುಂಬ ಲೋ ಫ್ಲೇಮಲ್ಲೇ ನಾವು ಬೇಯಿಸಬೇಕು. ಜಾಸ್ತಿ ಮಾಡಿದ್ರೆ ಅದು ಬೇಯಲ್ಲ. ಹಾಗಾಗಿ ಲೋ ಫ್ಲೇಮಲ್ಲೇ ಹಾಕ್ಕೊಂಡು ನಾವು ಬೇಯಿಸಿದ ಮೇಲೆ ನಮ್ಮ ಬಿಸಿ ಬಿಸಿಯಾದ ದೋಸೆ ಅಂತೂ ರೆಡಿಯಾಗಿದೆ. ನೋಡೋಕೆ ಎಷ್ಟು ಚೆನ್ನಾಗಿದೆ ಅಂದರೆ ತಿನ್ನೋಕ್ಕಿನ್ನ ಎಷ್ಟು ಚೆನ್ನಾಗಿರತ್ತೆ. ಯಾವಾಗಲೂ ಒಂದೇ ರೀತಿ ದೋಸೆ ತಿಂದು ತಿಂದು ನಿಮಗೂ ಬೋರಾಗಿರುತ್ತಲ್ಲ, ರವೆ ದೋಸೆನೂ ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ. ಇದೇ ರೀತಿ ಮುಂದೆ ಕೂಡ ವೀಡಿಯೋಸ್ನ ಬೇರೆ ಬೇರೆ ರೆಸಿಪೀಸ್ನ ಹಾಕ್ತಾ ಇರ್ತೀವಿ. Thanks for watching the video. Please subscribe ಮಾಡೋದನ್ನು ಮರಿಬೇಡಿ. Thank you.